ಇವತ್ತೊಂದು ಅದ್ಭುತ ಕಲಾವಿದೆ ಅವ್ರನ್ನ ಕಳ್ಕೊಂಡಿದ್ದೀವಿ. ಸೊ ಅವ್ರ ಜೊತೆ ನಿಮ್ಮ ಒಡನಾಟ ಹೇಗಿತ್ತು ಸರ್, ನೆನ್ಪು ಮಾಡ್ಕೊಳ್ಳೋದಾದ್ರೆ?
ನಾನು ಅವ್ರ ಜೊತೆ ಹೆಚ್ಚಿಗೆ ನನಗೆ ಆ ಥರದ ಇದಿಲ್ಲ, ಬಟ್ ಆದರೆ ಕಲಾವಿದರ ಸಂಘದಲ್ಲಿ ಬರೋರು ಭಾಳ ದೊಡ್ಡ ಒಂಥರ ತುಂಬ ಎಲ್ಲವನ್ನೂ ಅಚೀವ್ ಮಾಡಿದಂಥ ಸೂಪರ್ ಸ್ಟಾರ್ ಆ್ಯಕ್ಚುಲಾಗಿ ಸೌತ್ ಇಂಡಿಯಾಗೆ. ತಮಿಳು, ತೆಲುಗು, kannada, ಹಿಂದಿಲಿ ಕೂಡ ಮಾಡಿದವರು. ಭಾಳ ಬದುಕಿ ನೋಡಿ ತುಂಬ ಗೌರವಾನ್ವಿತವಾಗಿ ಬದುಕಿದ್ರು. ಎಲ್ಲ ಒಂಥರ ತುಂಬ ಗೈಡ್ ಅಧ್ಯಕ್ಷ ಆಗಿದ್ದರು ಕಲಾವಿದರ ಸಂಘಕ್ಕೆ. ಆವಾಗ ಭೇಟಿ ಮಾಡ್ತಾಯಿದ್ವಿ ಅವ್ರಿಗೆಲ್ಲ. ಅವ್ರ ಕಂಡ್ರೆ ನಮಗೆಲ್ಲ ತುಂಬ ರೆಸ್ಪೆಕ್ಟ್ ಕೂಡ. ಯಾಕೆಂದರೆ ತುಂಬ ದೊಡ್ಡ ನಟಿ, ನಮಗೆ ಗೊತ್ತಿಲ್ಲ ಈಗ, ಬಟ್ ಭಾಳ ದೊಡ್ಡ ನಟಿ ಅವರು ಸೌತ್ ಇಂಡಿಯಾದಲ್ಲಿ. ಸೂಪರ್ ಸ್ಟಾರ್ಡಮ್ ಅಂದರೆ MGR ಜೊತೆ ಸುಮಾರು ಸಿನಿಮಾಗಳನ್ನು ಮಾಡಿದವರು, ಎಲ್ಲರ ಜೊತೆನೂ ಮಾಡಿದವರು, ದಿಲೀಪ್ ಕುಮಾರ್ ಜೊತೆ ಮಾಡಿದವರು, ತುಂಬ ದೊಡ್ಡ ನಟಿ. ಸೊ ನಮಗೆಲ್ಲ ಅಪಾರವಾದ ಗೌರವ. ಇವತ್ತನ್ನು ಕಳ್ಕೊಂಡಿದ್ದೀವಿ, ದೊಡ್ಡ ಲಾಸ್ ಇಂಡಸ್ಟ್ರಿಗೆ. ಆದರೆ ಒಂದು ಪರಿಪೂರ್ಣ ಬದುಕನ್ನು ಬದುಕಿ ಅವ್ರ ಆತ್ಮಕ್ಕೆ ಒಳ್ಳೆಯದಾಗ.